Hello everyone, it's such a joy to see you this morning.
ನಮಸ್ಕಾರ ಎಲ್ಲರಿಗೂ. ಈ ಮುಂಜಾನೆ ನಿಮ್ಮೆಲ್ಲರನ್ನೂ ನೋಡುವುದು ಬಹಳ ಸಂತೋಷ.
Today we're meditating on Genesis twenty-two seventeen.
ನಾವು ಈ ದಿನ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹದಿನೇಳನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
I will surely bless you and I will surely multiply your offspring as the stars of heaven.
ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಆಕಾಶದ ನಕ್ಷತ್ರಗಳಂತೆ ಮಾಡುವೆನು.
Yes, my dear friends, God promises that He will surely bless you and surely multiply you.
ಹೌದು ಪ್ರಿಯರೇ, ದೇವರು ನಿಮಗೆ ವಾಗ್ದಾನ ಮಾಡುತ್ತಿದ್ದಾನೆ, ನಾನು ನಿಮ್ಮನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ಹೆಚ್ಚಿಸೇ ಹೆಚ್ಚಿಸುವೆನು ಎಂದು.
Today, many of you may be waiting for a child.
ಇಂದು ನಿಮ್ಮಲ್ಲಿ ಅನೇಕರು ಮಗುವಿಗಾಗಿ ಹಾತೊರೆಯುತ್ತಿರಬಹುದು.
For so many years, you may have been waiting for God to bless you with this gift.
ಅನೇಕ ವರ್ಷಗಳಿಂದ ಈ ಬಹುಮಾನಕ್ಕಾಗಿ ನೀವು ಕಾಯುತ್ತಿರಬಹುದು.
You may see the people around you having a family life, having children, and you may be waiting to be a parent.
ನಿಮ್ಮ ಸುತ್ತಲಿನ ಜನರ ಮಕ್ಕಳನ್ನು ನೋಡುವಾಗ ನಾನೂ ಕೂಡ ಹೆತ್ತವರಾಗಬೇಕು ಎಂಬುದಾಗಿ ಹಾತೊರೆಯುತ್ತಿರಬಹುದು.
Your heart may be hurting because people may come and ask you,
ಜನರು ಬಂದು ಕೇಳುವಾಗ ಅದು ನಿಮ್ಮ ಮನಸ್ಸನ್ನು ನೋಯಿಸುತ್ತಿರಬಹುದು.
when will you have this joy in your life?
ನನ್ನ ಜೀವಿತದಲ್ಲಿ ಈ ಸಂತೋಷ ಯಾವಾಗ ಎಂದು.
You may have been rejected.
ನಿಮ್ಮನ್ನು ತಿರಸ್ಕರಿಸಿರಬಹುದು.
You may face shame.
ನೀವು ಅವಮಾನವನ್ನು ಎದುರಿಸುತ್ತಿರಬಹುದು.
Because of this, you may not even be able to leave your home.
ಇದರಿಂದಾಗಿ ಮನೆಯಿಂದ ಹೊರಹೋಗಲು ಮನಸ್ಸಾಗಲಿಕ್ಕಿಲ್ಲ.
Or many of you may be waiting for a life partner,
ಅಥವಾ ನಿಮ್ಮಲ್ಲಿ ಅನೇಕರು ಬಾಳ ಸಂಗಾತಿಗಾಗಿ ಕಾಯುತ್ತಿರಬಹುದು,
waiting to start your family.
ನಿಮ್ಮ ಕುಟುಂಬ ಜೀವಿತ ಪ್ರಾರಂಭಿಸುವುದಕ್ಕಾಗಿ.
Or even in your job or your business, you may not see any growth.
ಅಥವಾ ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಯಾವುದೇ ವೃದ್ಧಿಯನ್ನು ಕಾಣದೇ ಇರಬಹುದು.
Or even in your studies, in your exams, you may not see any results.
ಅಥವಾ ನಿಮ್ಮ ವಿದ್ಯಾಭ್ಯಾಸದಲ್ಲಿಯೂ ಪರೀಕ್ಷೆಯ ಫಲಿತಾಂಶದಲ್ಲಿಯೂ ಯಾವುದೇ ಉತ್ತಮತೆ ಕಾಣದೇ ಇರಬಹುದು.
And you may feel like your life is over.
ನನ್ನ ಜೀವನ ಮುಗಿಯಿತು ಎಂಬುದಾಗಿ ಅನಿಸುತ್ತಿರಬಹುದು.
What does my future hold?
ನನ್ನ ಭವಿಷ್ಯದಲ್ಲಿ ಏನು ಕಾದಿದೆ ಎಂಬುದಾಗಿ ಚಿಂತಿಸುತ್ತಿರಬಹುದು.
What am I going to do in my life?
ನನ್ನ ಜೀವಿತದಲ್ಲಿ ಮುಂದೆ ನಾನೇನು ಮಾಡಲಿದ್ದೇನೆ?
But even when the situation seems like it is hopeless,
ನಿಮ್ಮ ಪರಿಸ್ಥಿತಿ ಹತಾಶವಾಗಿ ಕಂಡರೂ ಕೂಡ
there is no evidence that this will happen in your life.
ಇದೇ ನಿಮ್ಮ ಜೀವಿತದಲ್ಲಿ ನಡೆಯುತ್ತದೆ ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ.
Maybe the doctors might have let you down.
ಒಂದು ವೇಳೆ ವೈದ್ಯರು ನಿಮ್ಮ ಕೈಬಿಟ್ಟಿರಬಹುದು.
Your teachers might have let, let you down.
ಅಥವಾ ನಿಮ್ಮ ಅಧ್ಯಾಪಕರು ನಿಮ್ಮ ಕೈಬಿಟ್ಟಿರಬಹುದು.
Maybe those you trusted so much may have let you down.
ನೀವು ತುಂಬಾ ನಂಬಿದವರೇ ನಿಮ್ಮನ್ನು ನಿರಾಸೆಗೊಳಿಸಿರಬಹುದು.
But just as God did what He promised to Abraham and Sarah,
Abraham ಮತ್ತು ಸಾರಳಿಗೆ ದೇವರು ಏನು ವಾಗ್ದಾನ ಮಾಡಿ ಅದನ್ನು ನೆರವೇರಿಸಿದನೋ,
He blessed their offspring as the stars of heaven
ಅವರ ಸಂತತಿಯನ್ನು ಆಕಾಶದ ನಕ್ಷತ್ರಗಳಂತೆ ಅಸಂಖ್ಯವಾಗಿ ಮಾಡಿದನು.
and made them countless just like the sand.
ಅವರ ಸಂತತಿಯನ್ನು ಉಸುಬಿನಂತೆ ಅಸಂಖ್ಯವಾಗಿ ಮಾಡಿದನು.
God will surely bless you and multiply you,
ನಿಮ್ಮನ್ನು ಕೂಡ ದೇವರು ಆಶೀರ್ವದಿಸುವನು, ಹೆಚ್ಚಿಸುವನು.
even when there seems to be no proof that it will happen.
ಇದು ಸಂಭವಿಸುತ್ತದೆ ಎಂಬುದಕ್ಕೆ ಯಾವುದೇ ಪುರಾವೆಗಳೇ ಇರಲಿಕ್ಕಿಲ್ಲ.
God will do what He promises to you,
ದೇವರು ಏನನ್ನು ವಾಗ್ದಾನ ಮಾಡಿದ್ದಾನೋ ಅದನ್ನು ಮಾಡುವನು.
bless you and multiply you.
ನಿಮ್ಮನ್ನು ಆಶೀರ್ವದಿಸುವನು ಮತ್ತು ಹೆಚ್ಚಿಸುವನು.
And He will keep you as a testimony of His goodness.
ತನ್ನ ಒಳ್ಳೆತನದ ಸಾಕ್ಷಿಯನ್ನಾಗಿ ನಿಮ್ಮನ್ನು ಇಡುವನು.
Yes, just like it is in Hebrews six fourteen.
ಹೌದು, ಇಬ್ರಿಯ ಆರು ಹದಿನಾಲ್ಕನೇ ವಚನದಲ್ಲಿ ಬರೆದಿರುವಂತೆ,
I will surely bless you and give you many descendants.
ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು.
God will give you a child that you are waiting for.
ದೇವರು ನೀನು ಕಾಯುತ್ತಿರುವ ಮಗುವನ್ನು ನಿನಗೆ ದಯಪಾಲಿಸುವನು.
God will bless your family life.
ದೇವರು ನಿಮ್ಮ ಕುಟುಂಬ ಜೀವಿತವನ್ನು ಆಶೀರ್ವದಿಸುವನು.
In the same way, God will bless whatever you are working for,
ಅಥವಾ ನೀವು ಯಾವುದೇ ಕಾರ್ಯವನ್ನು ಮಾಡುತ್ತಿರಬಹುದು, ದೇವರು ಸಫಲ ಮಾಡುವನು
and He will multiply you.
ಮತ್ತು ನಿಮ್ಮನ್ನು ಹೆಚ್ಚಿಸುವನು.
Shall we receive this gift from Him?
ಈ ಉಡುಗೊರೆಯನ್ನು ದೇವರಿಂದ ನಾವು ಪಡೆದುಕೊಳ್ಳುವ.
Lord Jesus, thank you for the promise that you're giving your children today,
ಕರ್ತನಾದ ಯೇಸುವೇ, ನಿನ್ನ ಮಕ್ಕಳಿಗೆ ನೀನು ಕೊಟ್ಟ ವಾಗ್ದಾನಕ್ಕಾಗಿ ಸ್ತೋತ್ರ.
to surely bless them and surely multiply them.
ನಿಜವಾಗಿಯೂ ಅವರನ್ನು ಆಶೀರ್ವದಿಸುವುದಕ್ಕಾಗಿ, ಹೆಚ್ಚಿಸುವುದಕ್ಕಾಗಿ.
Those who are waiting for a child, Lord, I pr- pray that you will bless them with a wonderful gift of child.
ಯಾರ್ಯಾರು ಮಗುವಿಗಾಗಿ ಹಾತೊರೆಯುತ್ತಿದ್ದಾರೋ ಅವರಿಗೆ ಮಗುವನ್ನು ಉಡುಗೊರೆಯಾಗಿ ನೀಡುವುದಕ್ಕಾಗಿ ಸ್ತೋತ್ರ.
Every obstruction that is stopping the child to be formed, I pray that you will remove it.
ಮಗುವಾಗುವುದಕ್ಕೆ ಯಾವ ಯಾವ ತಡೆಗಳಿದೆಯೋ ಅವೆಲ್ಲವನ್ನು ತೆಗೆದುಹಾಕು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇನೆ.
Touch their organs and make it brand new, Lord.
ಅವರ ಅಂಗಾಂಗಗಳನ್ನು ಮುಟ್ಟಿ ಅದನ್ನು ನೂತನಪಡಿಸು ಎಂಬುದಾಗಿ ಬೇಡುತ್ತೇನೆ.
Let a child be formed in the name of Jesus.
ಯೇಸುವಿನ ನಾಮದಲ್ಲಿ ಮಗುವು ರೂಪುಗೊಳ್ಳಲಿ.
All those who are waiting for a life partner,
ಯಾರ್ಯಾರು ಬಾಳ ಸಂಗಾತಿಗಾಗಿ ಕಾಯುತ್ತಿದ್ದಾರೋ,
I pray that you will send your chosen one to be united with your child.
ನೀನು ಆಯ್ದುಕೊಂಡ ಸಂಗಾತಿಯು ನಿನ್ನ ಮಕ್ಕಳಿಗೆ ಜೊತೆಯಾಗಲಿ.
Let the marriage happen so beautifully.
ಅವರ ಮದುವೆಯು ಉತ್ತಮ ರೀತಿಯಲ್ಲಿ ಜರುಗಲಿ.
And let them glorify your name, Lord.
ಅವರು ನಿನ್ನ ನಾಮವನ್ನು ಮಹಿಮೆಪಡಿಸಲಿ.
I pray for all the closed doors to be opened
ದೇವರೇ, ಎಲ್ಲಾ ಮುಚ್ಚಿದ ಬಾಗಲುಗಳು ತೆರೆಯಲ್ಪಡಲಿ ಎಂಬುದಾಗಿ ಬೇಡುತ್ತೇನೆ.
in their job, in their business, in their studies, in their family life.
ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ವಿದ್ಯಾಭ್ಯಾಸದಲ್ಲಿ ಮತ್ತು ಕುಟುಂಬ ಜೀವಿತದಲ್ಲಿ
Lord, I pray that you will surely bless them and increase them in all aspects of their life.
ಅವರ ಜೀವಿತದ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಅವರನ್ನು ಆಶೀರ್ವದಿಸು ಮತ್ತು ಅವರನ್ನು ಹೆಚ್ಚಿಸು ಎಂದು ಬೇಡುತ್ತೇನೆ.
Keep them as a testimony of your goodness
ನಿನ್ನ ಒಳ್ಳೆಯತನಕ್ಕೆ ಅವರು ಸಾಕ್ಷಿಯಾಗಿ ಬಾಳುವಂತೆ ಮಾಡು.
and reward them for all their waiting.
ಅವರ ಕಾಯುವಿಕೆಗೆ ಪ್ರತಿಫಲವನ್ನು ನೀಡು ಎಂದು ಬೇಡುತ್ತೇನೆ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. May God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.